ನೆನಪಿಗೆ ಬರುವಾಗ ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯವ. ವಾಟಿಕ ಶಾಂಪು, ಕ್ಲಿನಿಕ ಶಾಂಪು, ವಾಟಿಕ ಶಾಂಪು ಹಚ್ಚಿ ತೊಳೆದ ಏನ ಚಂದ ನರತವ ಕೂದಲ.
ಬಂದ್ರ ಮಾಮನ ಬುಲೆಟ್ ಗಾಡಿ ಗಾಡಿ ಪಡ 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 ಪಡ. ಕಾಲೇಜ ಹುಡುಗಿಯರ ಪಿಕ್ಕಿ ಪಿಕ್ಕಿ ನೋಡತ ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ, ಮನದಾಗ ಕೈತಿ ದಡ್ಡ ದಡ್ಡ ದಡ್ಡ. ಮಾಮ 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 ಛತ್ರಿ ಮಾಮ, ಏ ಮಾಮ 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 ಛತ್ರಿ ಮಾವ.
ಏನ್ ಎಲ್ಲಾರು ತಂಡ್ಯಾಗ ಮುಚ್ಚೋಣ ಕುಂತಿರನು? ಅಲ್ಲ, ನಾವ್ ಒಬ್ಬಕ್ಕೆ ಎಬ್ಸಾಕತ್ರ ನಿಮ್ದ್ ಯಾವಾಗ ಹೇಳ್ಬೇಕಂತ.
ಎಬ್ಸಾಕ ಬಂದೀವಿ ಇಲ್ಲಿ.
ಎಲ್ಲದ್ರಿ ಎದ್ದತನ ಮಾಮಗಳು ನಿಮ್ದು ಒಂದಿಟ್ರು ಒಬ್ಬರ ಕೈ ಎತ್ರ ನೋಡೋನು.
ಎದ್ದತ್ತೆ ಎದ್ದತ್ತೆ. ತಗೋ ಹಿಡಿ.
ಅದಿರ ಓ ನಮ್ ಕಾಕ ಇಲ್ಲೇ ಕುಂತನ್ ಕೂದ್ಲೆ.
ಅಲ್ಲೇ ನೋಡ್ತಿ, ಇಲ್ಲಿ ನೋಡಿ ಇಲ್ಲಿ.
ಓ ನಮ್ ದೊಡ್ಡಪ್ಪರ್ ಇಲ್ಲೇ ಅದಾರ, ಮಸ್ತ್ ಇಲ್ಲೇ ಕುಂತಿರಲ್ಲ.
ಹಾ, ಇಲ್ಲೇ ಅದೀವ. ಹಾ.
ಪಪ್ಪ ತಡಿ, ಯಾಕೆ ಅವಸರ ಮಾಡಾಕತ್ತಿದಿ? ಈಗ ಬಂದಿ ಒಂದ್ ಸ್ವಲ್ಪ ಹಾರ್ಸೆ ಕೈ ಬಿಡೋನು. ಜಾಡಸ್ಲ್ಯಾ ಪಪ್ಪ, ಜಾಡಸ್ಲ್ಯಾ?
ಲಾಸ್ಟ್.
ನಮ್ಮ ಅಪ್ಪನ ಪಣತಿನ ಹತ್ತಿಲ್ಲ ಅವನವನ್ ಇವತ್ತೇ ಒಂದು ಹತ್ತೈತೆ ಇಲ್ಲ ನಿಂದ ಇವತ್ತ ನಿಂದು ಸರಿ. ಮಾಮರ ನಾ ಎಬಸ್ಲ್ಯಾ?
ಎಬಸ್ ಎಬಸ.
ಏನ್ನ ನಾ ಎಲ್ಲಿ ನೋಡ್ತಾನಂತ ನಾ ಮಾಡಿನ ಮಗನ.
ಏನ್ ಎಬಸ್ ಎಬಸ್? ಹಾ.
ಮಾಮ ನಾ ಜಾಡಿಸ್ಲ ಈಗ
ಹೇಳು. ಜಾಡಸು.
ತರಸ್ಲ್ಯಾ?
ಜಾಡಸ.
ಕಟ್ಟದ ಬಿಡ್ಲ್ಯಾ?
ಕಟ್ಟದ ಬಿಡ.
ಕೇಳಂಗಂದ್ರ ಮಣ್ಣಿ ತರ್ಲಕ ಹೋಗಿದ್ದ ಸ್ಟಾರ ಅಂಗಡಿಯಾಗ ಕುಂತಿತ್ತ ಈ ಪಿಗರ, ಕಿಶದಾಗ ಇರಲಿಲ್ಲ ಒಟ್ಟ ಚಿಲ್ಲರ, ಕೊಟ್ಟನ ಮಾಡಂತ ಫೋನ್ ಪೇ ನಂಬರ.
ಹಾ, ಹೇಳ.
ಚಲೋತ ನೋಡ ಚಲೋತ ನೋಡ ವಾಟ್ಸಪ್ ಚಾಟ, ನನ್ನ ತಡೆಯೋರ ಯಾರ? ಚಲೋತ ನೋಡ ವಾಟ್ಸಪ್ ಚಾಟ, ನನ್ನ ತಡೆಯೋರ ಯಾರ?
ಮಲ್ಲಿಗುವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ್ ಸೆರಗ ಬಿಟ್ಟಾಳ, ಕಾಲನ ಚಾಳ ಕುಳಿಸತಾಳ, ನಡಿನಗತಾಳ, ನನ್ನ ನೋಡಿ ಉಜಾಕಿ ಹರಿಶಾಳ, ಮಬ್ಬೈಕಿ ಹಿಡಿಶಾಳ, ನನ್ನ ನೋಡಿ ಹೂವ ಹರಿಶಾಳ, ಮಬ್ಬೈಕಿ ಹಿಡಿಶಾಳ.
ಮಾಮ ಇವೆಲ್ಲ ಹಳೆ ಹೋಗ್ಯಾವು, ಹೊಸವ್ ಜಾಡ್ಸು ನನಗ್ ಜಾಡಸ್ಲೆ.
ಹೇಳು. ಹಾ, ಹೊಸ ಹುಡುಗಿ ಜಾಡಸ್ಲಾ? ಜಾಡಸ್.
ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡ್ತಾರ ಮದ್ವೆ, ಯಾದಿ ಮ್ಯಾಲೆ ಶಾದಿ ತೊಡಗಿಲ ಮಾಡ್ತಾರ ಮದ್ವಿ. ಹೇ ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ.
ಎಡಗಾಲ ಇಟ್ಟವಾದಿ ನನ್ನ ಎದಿ ಮ್ಯಾಲ, ಲವ್ವರ ಕೂಡ ಹೋಗೋ ಗಾಡಿಯ ಮ್ಯಾಲ. ಯಾದಿ ಮ್ಯಾಲೆ ಶಾದಿ ತೊಡಗಿಲ್ಲ ಮಾಡಿರ ಮದ್ವಿ, ಯಾದಿ ಮ್ಯಾಲೆ ಶಾದಿ ತೊಡಗಿಲ್ಲ ಮಾಡಿರ ಮದ್ವಿ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ.
ಆನಿ ಮಾಡು, ಆನಿ ಮಾಡು.
ಏ ಅರ್ಜುನ ಎಲ್ಲಿ ಸಿಗುತ್ತೀ?
ಹೇಳಮ್ಮ. ಇಲ್ಲೇ ತಗಡಿನ ಸಂದೆಯಿಂದ
ನಿನ್ನ ಜೋಡಿ ಮಾತಾಡೋದೈತಿ.
ಅಂಥದ್ದೇನೈತಿ ಮಾತಾಡೋದು?
ಏ ಅರ್ಜುನ ಎಲ್ಲಿ ಸಿಗುತ್ತೀ? ನಿನ್ನ ಜೋಡಿ ಮಾತಾಡೋದೈತಿ.
ಶೆಡ್ಡಿಗೆ ಬಾ, ಶೆಡ್ಡಿಗೆ.
ನಿನ್ನ ಮಾರಿ ನೋಡಂಗ ಆಗೈತಿ, ನಿನ್ನ ಮಾರಿ ನೋಡಂಗ ಆಗೈತಿ. ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ. ಈ ಹುಡುಗಿ ಎಲ್ಲಿ ಸಿಗತಿ? ನಿನ್ನ ಜೋಡಿ ಮಾತಾಡೋದೈತಿ.
ಅಲ್ಲ, ಡ್ಯಾನ್ಸ್ ಹೊಡಿಯೋದ್ರ ಏನು ಓಜೊಂದ ಖಾರ ಕುಟ್ಟು ಮಿಷನ್ ಇಟ್ಟಿದ್ದೇನ?
ಈಗ ಹೆಂಗ ಅನ್ಸುತ್ತ?
ಎಷ್ಟ್ ಚಂದ ಹಿಂಗ್ ಕುಟ್ಟಾಕತ್ತ ನೋಡ್ರಿ ಮಗ ಇವ.
ಈಗ ಹೆಂಗ ಅನ್ಸುತ್ತ?
ಬರಂಗ್ ಅಯ್ಯೋ ನಿನ್ನೋಣ ಬರಂಗಿಲ್ಲ ಅಂದಂದ ಈ ಮಗ ಈ ನಮನಿ ಪೀಸ್ ತೆಗ್ದಾನ ಇವ. ಮತ್ತೆ ಇನ್ನೂ ಬರಂಗಿಲ್ಲ ಅಂತೇವ್. ಮತ್ತೆ ಇನ್ನು ಏನೇನ್ ಬರ್ಬೇಕು ನಿನಗ? ನೀ ಹಿಂದಕ್ ಸರಿ ನಮ್ಮ ಮಾಮನ್ ಜೊತೆ ಎಬ್ಬಿಸ್ತೀನಿ ಅಂತ ನಾನು.
ಅವ ಆಗಿನ ಕಾಲ ಎಲ್ಲ ಕೌದಿ ಹರ್ದಾನ ಬಿಡ, ಕೌದಿ ಆಗಿನ ಕಾಲ ಎಲ್ಲ ಕೌದಿ ಹರ್ದಾನವ. ನಿಮ್ಮ ಅಪ್ಪ ಆಗಿನ ಕಾಲ ಎಲ್ಲ ಕೌದಿ ಹರಿದ್ ಬಂದಾನ ಇಲ್ಲಿಗೆ.
ನಿನಗ್ ಗೊತ್ತಿಲ್ಲ ನಮ್ಮಪ್ಪನ ಬಗ್ಗೆ. ಅವನವನ ಇಡೀ ಊರ್ ತುಂಬಾ ದೀಪ ಹಚ್ಚಿದ ಮಗ ಅದನವ, ಅಂತ ಮಗ ಅದನವ.
ಗೊತ್ತಲ್ಲ, ಎಲ್ಲ ಕೌದಿ ಹರಿದ ಇಲ್ಲಿಗೆ ಬಂದಾನವ. ದೀಪ ಆರ್ಸು ಮಗನದ ನಾವ ಅಂತ ಹೇಳ್ದ ನಾವು.
ಮಾಮ ಇನ್ನೊಂದ್ ಎಬಸ್ಲ್ಯಾ
ಎಬ್ಬಸು
ಈಗ ಆ ಶಕ್ತಿ ನಿನ್ನಲ್ಲಿಲ್ಲ.
ಕಟೀಲ್ಯಾ?
ಇಲ್ಲ ನೋಡ ಶಕ್ತಿಯಲ್ಲಿ
ಅಯ್ಯ ಬ್ಯಾತನ
ಅರ್ಶಕ್ತಿ ಅರ್ಶಕ್ತಿ.
ಬಂದ ಇಲ್ಲಿ ಕೊಚ್ಚೇರಿ ಕೊಚ್ಚೇರಿ
ಪೂರ ಹಗ ಚಿಪ್ಪಾಡಿ ಹಳೆ ಚಿಪ್ಪಾಡಿ ತಡಕ ಒಂದಿಟ್ಟ.
ಊರಲ್ಲಿ ಕೊಚ್ಚೇರಿ.
ಮಾಮ ನಾನೇ ಎಬಸ್ತೀನಿ ಕೇಳಿ ಈಗ. ನೀ ಅಂತ್ರ ಎಬಸವಲ್ಲಿ, ನಿಮ್ದಂತ್ರ ಹೇಳವಲ್ದು, ನಾವ ಎಬಸ್ಬೇಕಾಗತ್ತೆ ಈಗ.
ಎಬ್ಬಸ್ತೇವ ಎಬ್ಬಸ್ತೇವ.
ಬಾಜು ಹಳ್ಳಿ ನಿನ್ನರ ಇಲ್ಲ ಬಲ್ಲದೋರ, ಪ್ರೀತಿ ನಡೆದಿತ್ತ ಜೋರ. ನಿಮ್ಮ ಊರ ಹುಡುಗರ ಬಾಳ ದೊಡ್ಡ ನಂಬರ, ನಮ್ಮ ಮಣಿಯಾಗ ಹೇಳರ. ಎಲ್ಲಿ ಮಾಡಿದ್ದಿಲ್ಲ ನಾವು ವಾರ, ಆದ್ರೂ ಮಾಡರ ನನ್ನ ನಿನ್ನ ದೂರ. ಕನಸ ಕಟ್ಟಿ ನಿನ್ನ ಸಾವಿರಾರ, ಒಡದಾತ ಎಲ್ಲ ನುಚ್ಚನೋರ. ಮರೆಯುವುದಿಲ್ಲ ಇರುತ್ತನ್ನ ಉಸಿರ. ಮಲ್ಲಾಡಡಿಕೆ ಮೈಸೂರ್ ಬೆಳೆತಲಿ ಕರೆತರೆ ಕೆಂಪು. ಪೊರ ನೀನು ಪೊರಿ ನಾನು ಕುಡಿದರೆ ತಂಪು.
ಜಿಪ್ಪಿಗೆ ಬಿದ್ದ ಕುಣಿತಳ ಬಾದಾಮಿ ಹೆಣ್ಣೆ, ನಿನ್ನ ಮಾರಿ ಮ್ಯಾಲ ಚಂದ್ರನ ಬಣ್ಣ, ಮನಸ್ಸಿಗೆ ಬಿಟ್ಟಾಳೆ ಮಾಯದ ಬಾಣ, ನನ್ನ ಮಗ ಇಟ್ಟಾಳ ನಿನ್ನ ಪ್ರಾಣ.
ಚಿಕ್ಕಿಗೆ ಬಿಟ್ಟ ಕುಣಿತಳ ಬಾದಾಮಿ ಹೆಣ್ಣೆ, ಆಕಿಯ ಮಾರಿ ಮೇಲೆ ಚಂದ್ರನ ಬಣ್ಣ. ಚಿಕ್ಕಿಗೆ ಬಿಟ್ಟ ಕುಣಿತಳ ಬಾದಾಮಿ ಹೆಣ್ಣೆ, ಆಕಿಯ ಮಾರಿ ಮೇಲೆ ಚಂದ್ರನ ಬಣ್ಣ. ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ನಿನ್ನ ಮ್ಯಾಗ ಇಟ್ಟೀನಿ ನನ್ನ ಪ್ರಾಣ. ಚಿಕ್ಕಿಗೆ ಬಿಟ್ಟ ಕುಣಿತಳ ಬಾದಾಮಿ ಹೆಣ್ಣೆ, ನಿನ್ನ ಮಾರಿ ಮೇಲೆ ಚಂದ್ರನ ಬಣ್ಣ. ಮನಸ್ಸಿಗೆ ಬಿಟ್ಟಾಳ ಮಾಯದ ಬಾಣ, ನಿನ್ನ ಮ್ಯಾಗ ಇಟ್ಟೀನಿ ನನ್ನ ಪ್ರಾಣ.
ಏ
ಹಾಯ್ ಫೈ ಹುಡುಗ ಹಾಯ್ ಹಾಯ್ ಅಂದನ, ಅವ್ರ ಮಣಿ ಮುಂದ ಫಾದರ್ ಕಣ್ಣುಡ್ತಾನ. ಬಾರಿ ಐತಿ ಪೀಸ ತಗರನ ಆನ್ಲೈನ್ ಕ್ಲಾಸ, ಕೊಟ್ಟ ನೋಡು ಚಾನ್ಸ ಇಬ್ಬರು ಸೇರಿ ಮಾಡೋಣ ಏನಾರು. ನೀನೇ ನೀನೇ ನನಗೆಲ್ಲ ನೀನೇ, ಮಾತು ನೀನೇ ಮನಸ್ಸೆಲ್ಲ ನೀನೇ. ಯಪ್ಪ ನಾನು ನಿನ್ ಹಿಂದ ಬಡ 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 ಬರೋದ್ಗೆ ಅವನವನ ಸಾಕು ಸಾಕಾಗೋಯ್ತು ನೋಡಪ್ಪ.
ಸ್ಟಾಪ್ ಸ್ಟಾಪ್ ಪೊಲೀಸ್ ಎಲ್ಲ ಸವಾರ್ ನಿಮ್ದು?
ಯಪ್ಪ ಪೊಲೀಸರು.
ಯವ್ವ ಪೊಲೀಸ್ರ ಏನೋ ನಮಸ್ಕಾರಪ್ಪ. ಯಪ್ಪ ಪೊಲೀಸ್ ಸಾಹೇಬ್ರ ನಮಸ್ಕಾರ.
ನಮಸ್ಕಾರ. ಏನ್ ನಿನ್ನ ಹೆಸರು?
ನನ್ನ ಹೆಸರ ನನ್ನ ಹೆಸರ ಗೌಡ್ರ ಮನಿ ಹೆಡ್ ಗುಮಾಸ್ತ.
ಹಾ, ವಯಸ್ಸು ಎಷ್ಟು ನಿನಗ?
ಅಲ್ರಿ ಪೊಲೀಸ್ ಸಾಹೇಬ್ರ, ಅದನ್ನೆಲ್ಲ ಯಾಕೆ ಕೇಳಾಕತ್ತೀರಿ?
ನಾ ಯಾರ ಮಾಡಿ ಹೆಡ್ ಕಾನ್ಸ್ಟೇಬಲ್ ಪೊಲೀಸ್ ಸಾಧು ಅದನ್ನ ಸಾಧು.
ಅಂದ್ರ ಪಿಕ್ಚರ್ನಾಗ ಕಾಮಿಡಿ ಮಾಡ್ತಾನಲ್ಲ ಆ ಸಾಧು ಏನ್ರಿ?
ಅವ ಸಾಧಕ್ ಹೋಗಿಲ್ಲ, ನಾ ಹೇಳಿದ್ದು ಪೊಲೀಸ್ ಹೆಡ್ ಕಾನ್ಸ್ಟೇಬಲ್ ಸಾಧು ಅದನ್ನ ಸಾಧು. ಏ ಮುದ್ಕ, ವಯಸ್ಸು ಎಷ್ಟು ನಿನಗ?
ಯಪ್ಪ ನನಗ್ರೆ ನಂದು ಹಾಫ್ ಸೆಂಚುರಿ.
ಜಸ್ಟ್ ಫುಲ್ ಸೆಂಚುರಿ ಏನೋ ಬಾಳ್ ಲೇಟ್ ನಮ್ಮ ಅಪ್ಪಂದು.
ನಾವು ನನಗೆ ಮೂರಿಪ್ಪತ್ತಲೇ ಪೊಲೀಸ ಅರವತ್ತು ನನಗೆ.
ಹಂಗಾದ್ರ ಮಗಳ ಮದುವೆ ಏನ ಮಾಡಿಲ್ ಬಿಡ,
ಆ ನನ್ನ ಮಗಳಿಗೆ ಸಿಕ್ಕೇ ಇಲ್ಲ.
ಇನ್ನೂ ಇಲ್ರಿ. ಆ ತಡ್ಕೊ ಒಂದಿಟ್ಟು ನಂದು ಐತಿ, ಯಾಕೆ ಕುಚ್ಚಾಕ್ ಹೋಗಿದ್ದೆ? ನಿನ್ನವನ ಕಬ್ಬಿನ ಪಡ್ದಾಗ ಹುಟ್ಟದವನ
ಏ ನಿಮ್ಮ ಜಾಲಿಕಂತೆ ಹುಟ್ಟಿದಕ್ಕಿಲ್ಲ.
ಬಾರೋ, ನಿನ್ನವನ ಶೆಟ್ಟಿ ಹುಡ್ದವನ ಬಾ.
ಏ ನನಗೆ ಚಾನ್ಸ್ ಆಗೋಲ್ಲ,
ಎಟ್ರ ತಿಂಡಿ ಐತ್ ನೋಡ್ರಿ ನಮ್ಮ ಅಪ್ಪಂದ ಅಂತೀನಿ. ಅವ್ನ್ ತಿಂಡಿ ಎದ್ದಿಲ್ಲ, ಇವನ್ನ ತಿಂಡಿ ಎದ್ದೈತಿ ಈಗ.
ನಾನು ಎದ್ದಿಲ್ಲ.
ನನಗೆ ಇನ್ನು ಗಂಡ ಹುಡುಕಾಕತ್ತಾನ್ರಿ.
ಮುಗಿತ್ ಬಿಡ ನಿನ್ನ ಕತೆ. ನಿಮ್ಮ ಅಪ್ಪ ನಿನ್ನ ಗಂಡ್ ನೋಡಿದ್ರಾಗ ನಿಮ್ ಮುದುಕ್ಯಾರಾಗಿರ್ತೆ. ಇರ್ಲಿ ಬಿಡು, ನಿಮ್ದ್ಯಾಕ್ ನಮಗ್ ಸುದ್ದಿ. ಲೈಸೆನ್ಸ್ ತೋರ್ಸ್ ನಿಂದ ಲೈಸೆನ್ಸ್.
ಲೈಸೆನ್ಸ್ ರೀ ಯಪ್ಪ ಸಾಹೇಬ್ರ, ಯಾವ್ದ್ರದ್ರಿ ಲೈಸೆನ್ಸು?
ಯಾಕ ಮಗನ ಬಡಿಗೆ ಐತಿ ಕುಂಡಿ ಮ್ಯಾಗ ಕುಂದರ್ಸಂದನ? ಸರಳ ಲೈಸೆನ್ಸ್ ತೋರಿಸ್ತೇವೆ ಇಲ್ಲ ಕೇಸ್ ಬರೀಲು?
ಅಲ್ರಿ, ಗಾಡಿಗೆ ಲೈಸೆನ್ಸ್ ಇದ್ದಿದ್ ನೋಡಿವ್ರಿ, ಇದು ಮನುಷ್ಯರ ಅಡ್ಡಾಡಕ್ ಲೈಸೆನ್ಸ್ ಬೇಕಂದ್ರೆ ಹೆಂಗ್ ಅಂತೀನ್ರಿ ನಾನು?
ನಾ ಗಾಡಿ ಲೈಸೆನ್ಸ್ ಕೇಳಿಲ್ಲ, ಈ ರೋಡ್ ಮೇಲೆ ನಡ್ಕೊಂಡ್ ಬಂದಿಲ್ಲ, ಈ ಲೈಸೆನ್ಸ್ ಕೇಳಾಕತ್ತನ. ರೋಡ್ ಮೇಲೆ ನಡ್ಕೊಂಡ್ ಬಂದಿಲ್ಲ, ರೋಡ್ ಮ್ಯಾಗ ಆ ಲೈಸೆನ್ಸ್ ಕೇಳಾಕತ್ತನ.
ಸಾಹೇಬ್ರ, ಈ ರೋಡ್ ಮ್ಯಾಗ ಅಡ್ಡಾಡಕ್ಕೂ ಲೈಸೆನ್ಸ್ ಬೇಕು ಅನ್ನೋದು ನಮ್ಗೆ ಗೊತ್ತಿದ್ದಿದ್ದಿಲ್ರಿ. ಇವತ್ತೇನು ನೀವು ಹೇಳಿದ್ರಲ್ಲ, ಈ ಸದ್ಯ ನಾ ಪಂಚಾಯತಿ ಬೇಬೇಣ ಅಂತೇಳಿ ಹೊಕ್ಕೀನಿ, ಲೈಸೆನ್ಸ್ ಬರ್ಸ್ಕೋತೀನಿ, ಬರ್ಸ್ಕೊಂಡ್ ನನ್ನ ಮಗಳ ಹಣಿ ಮೇಲೆ ಕಟ್ಕೊಂಡ್ ಬಂದ್ಬಿಡ್ತೇನೆ.
ಹಾ ಆಯ್ತು ದೊಡ್ಡ ಬಾ ಹಂಗಿದ್ರ.
ಯಾವಾಗ ಬಾ ಬಾಯ್ ಒಂದಿಟ ಬಾ ಮಗಳ, ಒಂದಿಟ ಬಾ,
ನಿಮ್ಮಪ್ಪ ಡಾಕು.
ಕಿವ್ಯಾಗ ಹೇಳ್ತೇನೆ ಬಾ.
ಏನಪ್ಪ ಅದು?
ಯವ್ವ, ಈ ಪೊಲೀಸ್ ಅದಲ್ಲ, ಇವ ಇವ ಪೊಲೀಸ್ ಗತಿ ಕಾಣ್ತಾನೆ ನಿನಗೆ, ಇಲ್ಲಿ ಬಂದ್ರ ಬಾ.
ಅಲ್ಲ ಅಲ್ಲ ತಡಿ, ಅವ್ರ ಮೂರ್ ಗೂಟ ಇದಕ್ ಜಡ್ದಾರಲ್ಲಿ ಅವನು ಅದ್ರ ಮುಂದ್ ಕುಂತು ಪೂಚಬೇಕ.
ಹೌದನು
ನಿನ್ನ ಅವ್ನ ಅವ್ನ್ ಬಿಡ್ತಾನ, ಅದು ಹೊಕ್ಕನ ಹೇಳ್ತಾನ ಅದನ್ನ.
ಹೋದ್ ಸರತಕ
ಬಾಯಲ್ಲಿ ಮುಂದಕ್ಕೆ ಬಾ ಅದಕ್ಕ, ಇಲ್ಲ ಅದ್ರಾಗ ತುರುಕ್ತಿ ನೋಡಿ ನೀನು.
ಅವಂಗ ಟ್ರೈನಿಂಗ್ ಇಲ್ಲ, ಇಲ್ಲೆಲ್ಲ ಟ್ರೈನಿಂಗ್ ಕಲಿಸ್ಬೇಕು ಅವಂಗೆಲ್ಲ.
ಯಪ್ಪ ದೊಡ್ಡಪ್ಪ ಕಾಕ, ನೀ ಸುಮ್ ನಿಂದ್ರ ಒಂದಿಟ್ಟು.
ಅವಂಗ ನಿಮ್ಮ ಅಪ್ಪಗ ಕಾಕ ಅಲ್ಲ ಪೊಲೀಸ್ ಅದನ.
ಆ, ಎಣ್ಣ ಅಲ್ಲೇ ನಿಂದ್ರ ಒಂದಿಟ್ಟು.
ಅನ್ನ ಅನ್ಬೇಡ, ಕೊಂದ ಹೋಗುದ್ಲಪ್ಪ ಆಕೆ.
ಆಧಾರ್ ಕಾರ್ಡ್.
ಹಾಗ ಸುಮ್ ನಿಂದ್ರ ಒಂದಿಟ್ಟು. ಯಪ್ಪ ಬಾಯಿಲೆ, ಇವರು ಪೊಲೀಸರು ಸಾಹೇಬರು, ಇವರು ಹೊಸದೈತಿ, ಯಾಕಂದ್ರ ಲಂಚ ಕೇಳ್ತಿರ್ತಾರ ಅವ್ರು. ನೀ ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳ್ಕೋಬೇಡ, ನೀ ಮುಂದೋಗು, ನಾ ಎಲ್ಲ ಬಗೆಹರಿಸ್ಕೊಂಡು ಬರ್ತೀನಿ ಅಂತ.
ಎದಕ್ ಬಂದಿ?
ನೋಡುವ ಮಗಳ, ಒಂದಿಟ ಲಾಟಿ ಕಡೆ ಮನಸ್ಸು ಮಾಡ್ಲಾರ್ದ ಕೈ ಸುಟ್ಟಿ ಮ್ಯಾಲೆ ಕೆಲಸ ಮುಗ್ಸೊಂದ್ ಬಾ.
ನಾ ಕುಟ್ಟಾಕ್ ಬಂದೇನಿ. ಆ ಹಾ ಹ್ಮ್
ನಾ ಇಂಟ ಗೌಡ್ರ ಮನೆಗೆ ಹೋಗಿ ಸದ್ದ ಹೊಳೆ ಬರ್ತೇನೆ.
ಇಲ್ಲ, ಈ ಸದ್ಯಕ್ಕೆ ಅದ್ರಾಗ ತುರುಕ್ತೀನಿ ನಮ್ಮ. ಅದಕ್ಕ ಬಾ, ಅದಕ್ಕ ಬಾ,
ಎದುರಾಗ ಅದೀನೀಗ. ಯಾವಾಗ ಹ್ಞೂ ಮಗ, ಟಾಟಾ ಬಾಯ್ ಬಾಯ್.
ಹೋಗಿ ಬರ್ತೀಯ ಅಪ್ಪಪ್ಪ? ಟಾಟಾ ಅಪ್ಪ, I love you ಪಾ ಅಪ್ಪ, I love you ಪಾ.
ಯಾ
ನಾನು ನೋಡಿದ ಮೊದಲ ವೀರ, ಬಾಳ ಕಲಿಸಿದ ಸಲಹೆಗಾರ, ಬೆರಗು ಮೂಡಿಸೋ ಜಾದುಗಾರ ಅಪ್ಪ, ಅಪ್ಪ I love you ಪಾ, ಅಪ್ಪ I love you ಪಾ. ಹೋಗ್ ಬಾರೋ ನಿನ್ನ, ನಮ್ಮ ಅಮ್ಮನ ಗಂಡಗ್ ಹುಟ್ಟದವನ, ಹೋಯ್ ಬಾ.
ಟಾಟಾ.
ಟಾಟಾ ಹೋಗ್. ಆಟ ಬೇಕಾಗೈತ ಅವಂಗ, ಒಟ್ಟಿ ನಿಂದ್ರದಾಗಂಗಿಲ್ಲ ಅವಂಗೀಗ.
ಏ ಏ ಹುಡುಗಿ,
ನಾವಳೆ ಬಂದೇವ,
ಏ ಹುಡುಗಿ, ನಿಮ್ಮ ಅಪ್ಪ ಅಂತ ಹೋದ ನಿಂತ ಕದ ನೂರು ನೋಟ.
ನಾವಳೆ ಬಂದೇವ, ನಾವಳೆ ಬಂದೇವ.
ತಡ್ಕೋರಿ, ನನಗೂ ನಿಮಗ ನೋಟ್ ಕೊಡ್ಬೇಕಂತ ಬಾಳ ಆಸೆ ಐತಿ.
ಏನು ತಗದಿ?
ಆದ್ರ ಈ ನಿಮ್ಮ ಬ್ಯೂ ಡ್ಯೂಟಿ ನೋಡಿ ಈ ಬ್ಯೂಟಿ ಎಲ್ಲ ಮಾಶ್ ಹೋಗೈತ್ರಿ.
ಏನು ತಗದಿ?
ಅಯ್ಯೋ ಯಪ್ಪ,
ತಿಕ್ಕಬೇಡಯಪ್ಪ.
ಹಗರಕ ಸಮಾಧಾನ ಇರ್ಲಿ, ಚುಮ್ಮ
ಈಗ ಹೆಂಗ ಅನ್ಸುತ್ತ?
ಸಮಾಧಾನ ಇಲ್ಲಿದ್ ಹೋರಿ ಬಾಳ ಬಿರ್ಸೈತಿ.
ಚುಮ್ಮ ಅನ್ಸುತ್ತ. ಆ
ನೀ ನೂರು ರೂಪಾಯಿ ಕೊಡುದು ಬೇಡ, ಲೈಸೆನ್ಸ್ ತೋರಿಸುದು ಬೇಡ.
ಆ
ಈ ಸಾಧನ ಕೈ ಹಿಡಿದು ಒಮ್ಮೆ ಕುಣ್ತಾ ಕುಣಿದೆ ಅಂದ್ರ ನೂರು ರೂಪಾಯಿ ಮುಟ್ಟಿದಂಗ.
ನಾನು ನಿಮ್ದು ಹಿಡ್ಕೊಂಡ್ ಅಳಿಗಾಡ್ಸ್ಬೇಕಾ?
ಹಾ, ಹಿಡ್ಕೊಳಬೇಕ ಕೈಯ, ಹಿಡ್ಕೋಬೇಕ ಕೈಯ.
ಏನ್ನ ಹಂಗ್ಯಾಕ್ ಹಂಗಾಗತ್ರಿ? ಹಂಗ ಬಂದಷ್ಟು ಚಾಲೂನ ಆಗ್ಬೇಕು ಅನ್ನೋದು.
ಚಾಲೋ ನನ್ನ ಮಿಷನ್ ಬಾಳ ಫಾಸ್ಟ್ ಐತಿ.
ಹಂಗ ಅಲ್ಬಾರ್ದು. ಒಂದಿಟ್ಟು ನಾ ನಿಮ್ಮನ್ನ ಮುಟ್ಟಬೇಕು, ನಿಮ್ದು ಕರೆಂಟ್ ಪಾಸ್ ಆಗಬೇಕು, ನಿಮ್ದು ಮೇನ್ ಫ್ಯೂಸ್.
ಎಲ್ಲಾ ಪಾಸ್ ಆಕತಿ.